Hitech TV10ಗೆ ಸ್ವಾಗತ. ನಾನು ನಿಮ್ಮ ಕನ್ನಡ ಸೇನೆ ಬಾಬಾಜಾನ್. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ಸಿ.ಮುನಿರಾಜುರವರ ಗೃಹ ಕಚೇರಿಯಲ್ಲಿ ಇಂದು ಸಿ.ಮುನಿರಾಜುರವರ ನೇತೃತ್ವದಲ್ಲಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸಿ.ಮುನಿರಾಜುರವರು ಮಾತನಾಡಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 4 ವರ್ಷಗಳಿಂದಲೂ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದು, ಕಳೆದ ಚುನಾವಣೆಯಲ್ಲಿ ಕಡಿಮೆ ಮತಗಳ ಅಂತರದಿಂದ ನಾನು ಸೋತರೂ ಸಹ ನನ್ನ ಸೇವೆಯನ್ನು ನಿಲ್ಲಿಸುವುದಿಲ್ಲ. ಸತತವಾಗಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ನಾನು ಮಾಡಿಕೊಂಡು ಬರುತ್ತಿದ್ದೇನೆ. ಈ ಗಣೇಶ ಹಬ್ಬಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶ ಮೂರ್ತಿಗಳನ್ನು ವಿತರಣೆ ಮಾಡುತ್ತಿದ್ದು, ಬಂದವರಿಗೆಲ್ಲರಿಗೂ ಯಾವುದೇ ಪಕ್ಷಭೇದವಿಲ್ಲದೆ ಎಲ್ಲರಿಗೂ ಗಣೇಶ ಮೂರ್ತಿಗಳು ನೀಡುತ್ತಿದ್ದೇನೆ. ಜೊತೆಗೆ ಈ ಗಣೇಶನ ಹಬ್ಬದ ಈ ಗಣೇಶನ ಆಶೀರ್ವಾದ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲಿರಲಿ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಮಳೆ ಬೆಳೆ ಬರಲಿ ಎಂದು ಆಶಿಸುತ್ತೇನೆ ಎಂದು, ಜೊತೆಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಜನತೆಗೆ ಗಣೇಶನ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ ಎಂದರು.
ಮೊದಲನೇದಾಗಿ ಎಲ್ಲ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ರೈತ ಬಂಧುಗಳು ಮತ್ತೆಲ್ಲ ಎಲ್ಲ ಕಾರ್ಯಕರ್ತರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಯಾಕೆಂದರೆ ನಮ್ಮೆಲ್ಲ ಹಿಂದೂಗಳು ನಾವು ಆಚರಿಸುವಂಥ ಹಬ್ಬ, ಎಲ್ಲರೂ ಕೂಡ ಏನು ಒಂದು ಯುವಕರ ಒಂದು ಶಕ್ತಿಯನ್ನು, ಯುವಕರು ನಮಗೆ ಯಾವ ರೀತಿ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಅನ್ನೋದನ್ನು ನಾವು ಆಗಿನ ಕಾಲದಿಂದ ಕೂಡ ಈಗ ಗಣೇಶನ ಹಬ್ಬ ಮಾಡಿಕೊಂಡು ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಹಳ್ಳಿಯಲ್ಲೂ, ಪ್ರತಿ ನಗರದಲ್ಲೂ ಕೂಡ ಒಂದು ವಿಜೃಂಭಣೆಯಿಂದ ಗಣೇಶನ ಮೂರ್ತಿಯನ್ನು ಇಟ್ಟು ಕೆಲವರು 9 ದಿವಸ, 5 ದಿವಸ ಎಲ್ಲ ಪೂಜೆಗಳನ್ನು ಮಾಡಿ ವಿಶೇಷವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಒಂದು ಸ್ಫೂರ್ತಿ ಬರಲಿ ಅಂತ ಹೇಳಿ ಕಳೆದ ನಾನು ಏನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ 4 ವರ್ಷಗಳಿಂದ ನಾನು ಸತತವಾಗಿ ಬಂದಿದ್ದೀನಿ. ತಮ್ಮೆಲ್ಲ ಆಶೀರ್ವಾದದಿಂದ ಈ ಭಾಗದಲ್ಲಿ ನಾನು ಅಭ್ಯರ್ಥಿಯಾಗಿ ಕೂಡ ನಿಂತ್ಕೊಂಡು ಪರಾಜಿತ.
ಈ ಒಂದು ಸಂದರ್ಭದಲ್ಲಿ ಮತ್ತೆ ನಾನು ಈ ಜನರ ಮಧ್ಯೆ ಇದ್ದು ನಿಮ್ಮೆಲ್ಲ ಸೇವೆ ಮಾಡಬೇಕು ಅಂತ, ಯಾಕೆಂದರೆ ಗೆದ್ದರೆ ಮಾತ್ರ ಮಾಡೋದಲ್ಲ, ಸೋತರು ಕೂಡ ಯಾಕೆ ಮಾಡಬಾರ್ದು ಅನ್ನೋದನ್ನು ನಾವೆಲ್ಲ ಕೂಡ ನಮ್ಮ ತಗೊಂಡು ಈ ಭಾಗದ ಎಲ್ಲ ಜನರಿಗೆ, ಬಡವರಿಗೆ ಒಂದು ಕಷ್ಟನ ನೀಗಿಸಲಿಕ್ಕೆ ಸತತವಾಗಿ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದರಲ್ಲೂ ಕೂಡ ಈ ಒಂದು ವಿಶೇಷವಾಗಿ 4 ವರ್ಷಗಳಿಂದ ಏನು ನಾವು ಗಣೇಶನ ಮೂರ್ತಿಯನ್ನು, ಅದು ಮಣ್ಣಿನ ಗಣೇಶನನ್ನು, ಯಾಕೆಂದರೆ ನಾವೆಲ್ಲ ಕೂಡ ಪರಿಸರ ಪ್ರೇಮಿಗಳಾಗಿ ನಾವೆಲ್ಲ ಕೂಡ ನೀರನ್ನು ಕಲುಷಿತ ಮಾಡಬಾರ್ದು ಅಂತ ಪರಿಸರ ನಾವೆಲ್ಲ ಕೂಡ ಎಲ್ಲ ಎಚ್ಚೆತ್ಕೋಬೇಕು ಅಂತ ಒಂದು ನಿದರ್ಶನ ಇಟ್ಕೊಂಡು ಇವತ್ತು ಯುವಕರಿಗೆ ಒಂದು ಸ್ಫೂರ್ತಿಯಾಗಿ ಮಣ್ಣಿನ ಒಂದು ಗಣೇಶನನ್ನು ನಾವೆಲ್ಲ ಕೂಡ ವಿತರಣೆ ಮಾಡ್ತಾ ಇದ್ವಿ. ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಎಷ್ಟೇ ಜನ ಇಟ್ಟರು ಕೂಡ ಯಾವುದೇ ಯಾರಿಗೂ ಇಲ್ಲ ಅಂತ ನಾವು ಯಾವುದೇ ಒಂದು ಪಕ್ಷಾತೀತವಾಗಿ ಇಡೀ ನಮ್ಮೆಲ್ಲ ಹಿಂದೂಗಳು ಎಲ್ಲೆಲ್ಲಿ ಗಣೇಶ ಇರ್ತಾರೋ ಒಂದೂರಲ್ಲಿ 10 ಇಟ್ಟರು ಕೂಡ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಎಲ್ಲೂ ಕೂಡ ಯಾರೂ ಗೊಂದಲ ಏನು ತಗೊಳ್ಳೋದೇನೋ ಅವಶ್ಯಕತೆ ಇಲ್ಲ, ಯಾರಿಗೆ ಬೇಕಾದರೂ ತಗೊಳ್ಬೋದು. ಎಲ್ರಿಗೂ ಒಂದೇ ಸಮಾನತೆಯಿಂದ ನಾವೆಲ್ಲ ಗಣೇಶನ ಮೂರ್ತಿಗಳನ್ನು ಈಗಾಗಲೇ ಚಾಲನೆ ನಮ್ಮ ಮಂಡಲದ ಅಧ್ಯಕ್ಷರುಗಳು ಪ್ರತಾಪ್ ಅವರು ಇರ್ಬೋದು, ಮತ್ತು ಗಂಗರೆಡ್ಡಿ ಇರ್ಬೋದು, ಜಿನ್ನಿ ಇರ್ಬೋದು, ಅನೇಕ ನಮ್ಮೆಲ್ಲ ಕಾರ್ಯಕರ್ತರು ವೆಂಕಟರೆಡ್ಡಿ ಅವರು ಇರ್ಬೋದು, ಅನೇಕ ಜನ ಇಲ್ಲೆಲ್ಲ ಬಂದು ರಾಮಪ್ಪರು ಎಲ್ಲ ನಮ್ಮ ಮುಖಂಡರುಗಳು ಬಂದು ಈ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ, ವೆಂಕಟೇಶ್ ಅವರು, ನಮ್ಮ ವೆಂಕಟೇಶ್ ಅವರು, ಅನೇಕರು ಇನ್ನೂ ಹೇಳ್ತಾ ಇದ್ರೆ, ಹೆಸರುಗಳು ಹೇಳ್ತಾ ಇದ್ರೆ ಎಲ್ಲರೂ ಇದ್ದಾರೆ, ಯಾರು ಅನ್ಯತಾ ಭಾವಿಸ್ಬಾರ್ದು. ಎಲ್ಲರೂ ಒಂದು ಸಮ್ಮುಖದಲ್ಲಿ ಇವತ್ತು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ವಿ. ಈ ಒಂದು ಚಾಲನೆ ನಾವೆಲ್ಲ ಕೂಡ ಏನೋ ಸುಮ್ಮನೆ ಒಂದು ಫೋಟೋಗೆ ಇದಕ್ಕೆ ಅಂತ ತಗೊಳ್ತಾ ಇಲ್ಲ. ಇಡೀ ಗ್ರಾಮಗಳಲ್ಲಿ ಪ್ರತಿಯೊಬ್ಬ ಯುವಕರಿಗೂ ಕೂಡ ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ಯಾರು ಮನೇಲಿ ನಾವೆಲ್ಲ ಕೂಡ ಇವತ್ತು ನಾವು ಒಂದು ವಾರದಿಂದ ಕೂಡ ಗಣೇಶನ ಹಬ್ಬ ಅಂದರೆ ಎಲ್ಲ ಯುವಕರಿಗೆ ಮನೆಯಲ್ಲಿ ಸ್ಕೂಲ್ಗಳೆಲ್ಲ ರಜಾ ಹಾಕ್ಬಿಟ್ಟೆಲ್ಲ ಓಡಾಡ್ತಾರೆ. ಯಾಕೆಂದರೆ ಕನೆಕ್ಷನ್ ಮಾಡೋದಿರ್ಬೋದು, ಇನ್ನೊಂದು ಆ ಒಂದು ಸಂಪನ್ಮೂಲ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವೆಲ್ಲ ಹಳ್ಳಿಗಳಲ್ಲಿ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾನೆಲ್ಲ ಕೂಡ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಗಣೇಶ ಮೂರ್ತಿಗಳನ್ನು ನೀಡ್ತಾ ಇದ್ವಿ.
ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷರಾದ ಪ್ರತಾಪ್ರವರು ಹಾಗೂ ಗುಡಿಬಂಡೆ ಮಂಡಲ ಅಧ್ಯಕ್ಷರಾದ ಗಂಗಿರೆಡ್ಡಿರವರು ಹಾಗೂ ಬಾಗೇಪಲ್ಲಿಯ ಯುವ ಮುಖಂಡರಾದ ಜಿನೀರವರು ಮುಂತಾದವರು ಹಾಜರಿದ್ದರು.